ಇವು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಇಲ್ಲದ್ರ ಗಾಡಿ ಫುಲ್ ಸ್ವಚ್ಛಂಗ್ ತೊಳೆದಿದ್ರಿ. ಇನ್ನೆಲ್ಲರ ಪೂಜೆ ಮಾಡ್ರಿ. ದೇವ್ರ ಮುಂದ್ಲದ್ರ ರೊಕ್ಕ ಹಿಡಿದಿರ್ತೀರಿ, ಅದಕ್ಕೆಲ್ಲದ್ರ ಇಲ್ಲಿ ರೊಕ್ಕ ಇಟ್ಟಿದ್ರಿ. ಬಾಯ್ ಬಾಯ್, ನಾ ಇಲ್ಲದ್ರ ಇಟ್ಟು ಕೆಟ್ಟ ಅಳ್ಸಿಗಿದಾನ ಅಂದ್ರೆ ಭಾಳ ಕೆಟ್ಟ ಅಳ್ಸಿಗಿದಾನ. ಇವಾಗ ಇಲ್ಲದ್ರ ದೀಪಾವಳಿ ಇದ್ನವ್ರ ಟ್ರಾಕ್ಟರ್ ತಮಾಷೆ ಐತೆ ಅಣ್ಣ. ಟ್ರಾಕ್ಟರ್ ಎಲ್ಲ ತೊಳೆದಾನ್ರಿ. ಈಗ ಇನ್ನೆಲ್ಲರ ಪೂಜೆ ಮಾಡೋದೈತಿ. ಟ್ರಾಕ್ಟರ್ ಯಾವ ಥರ ಕಾಣಿಸ್ಕೈತಿ ತೋರಿಸ್ತಾನೆ ಬರ್ರಿ. ನೋಡಿಲ್ರಿ, ಟ್ರಾಕ್ಟರ್ ಇಲ್ಲಿ ಐತಿ, ಜಡಿಲ್ದ್ರ ಗಾಡಿ ಐತ್ರಿ. ಈಗ ಇಲ್ಲದ್ರ ಗಾಡಿ ಫುಲ್ ಸ್ವಚ್ಛಂಗ್ ತೊಳೆದಿದ್ರಿ. ಇನ್ನೆಲ್ಲರ ಪೂಜೆ ಮಾಡ್ರಿ. ಬೈಕ್ ಬಿ ಇಲ್ಲೇ ಐತ್ರಿ. ಇಲ್ಲದ್ರ ಪಪ್ಪ ಹೊರ ಹೋಗಿದಾರು. ಬೈಕ್ ನಿನ್ನೆ ಇಲ್ಲದ್ರ ರೀ ಇದಕ್ಕೆ ಹಾರ ತೊಗೊಂಬಂದಾನ. ಮನ್ಯಾಗ ಇಲ್ಲದ್ರ ಪೂಜೆ ಮಾಡ್ತೀನಿ, ಪೂಜೆಗೆ ಹಾರ ತೊಗೊಂಬಂದಾನ. ಅದಟ್ಟ ಗಾಡಿ ತರ್ಲಾಗಿತ್ತು, ಈ ಪಪ್ಪ ತರ್ಕೊಯ್ದಾರು. ಇಲ್ಲ ನೋಡ್ರಿ, ರೌಂಡ್ ಒಂಥರ ಯಾವ ಥರ ಆಗೈತಿ ಟ್ರಾಕ್ಟರ್ ನೋಡೋರ್ತು. ಇಲ್ಲಿ ಮುಂದೆ ಭಾಗ್ಯಲಕ್ಷ್ಮಿ, ಮ್ಯಾಗಿಲ್ಲದ್ರ ಬಸವೇಶ್ವರ್ ಪ್ರಸನ್ನ, ದತ್ತ ಕೃಪಾ, ಸೈಡ್ ಕಲ್ಲದ್ರ ಈ ಥರ ಐತಿ. ಫುಡ್ ಭಾಳ ಕಡೆ ದೊಡ್ಡದು ಮಾಡಿದ್ರು, ಫುಲ್ ಬೆಂಕಿ ಮಾಡೈತಿ. ಎಲ್ಲರೂ ಕೇಳ್ದಾರ ಅದ್ರ ಹುಡ್ ಅಟ್ ದೊಡ್ಡದು ಮಾಡಿದಿರಿ ಅಂತ. ಮತ್ತಲ್ರ ಹಿಂದಲ್ದ್ರ ಇದು ನಾ ಬರ್ಸ್ಬೇಕಂತ ಪ್ಲ್ಯಾನ್ ಐತ್ರಿ, ಹಿಂಗೆ ಮಾಡ್ಬೇಕಂತ. ಹಿಂದೂ ಹುಲಿ ಮತ್ತು ಸೈಡ್ಗಿಲ್ಲದ್ರ ಹನುಮಾನ್ ಚಿತ್ರ, ಎತ್ತುಗಳ ಜೆಂಡ ಪಚ್ಚಂಗ ಅನ್ಸೈತಿ. ಮತ್ತು ಇಲ್ಲಿ ನೋಡ್ರಿ, ರೈತನ ಹುಲಿ ಹಿಂಗೈತಿ ಬ್ಯಾಕ್ ಸೈಡ್. ಮತ್ತು ಸೈಡ್ ಈಚೆಕಡೆ ಸೈಡ್ ಕಲ್ಲದ್ರ ಇಲ್ಲೆಲ್ಲ ಏನೆಲ್ಲ ಇಲ್ಲಿ ಏನ್ ನೋಡಿಲ್ರಿ. ಕೃಷ್ಣಾ ತೀರದ ಕೃಪಾ ನಮ್ಮ ಮಾಮ ವರ್ಷ ರೀ. ಈ ಥರ ಐತಿ ನೋಡ್ರಿ, ಕಡಕ ಐತೆ. ಮತ್ತಲ್ದ್ರ ಇಲ್ಲಿ ಫ್ರಂಟ್ ಗಿಲ್ಲದ್ರ ಈಚೆ ಕಡೆ ಆರೋಹಿ ಹೆಸ್ರ, ಈಚೆ ಕಡೆ ನಮ್ಮ ಅರುಷನ ಹೆಸ್ರ ಗೋಲೂರಿ. ಈ ಥರ ಆಗಿ ಟ್ರಾಕ್ಟರ. ಇನ್ನ ಇಲ್ಲದ್ರ ಇದ್ರಾಗ ಸೌಂಡ್ ಕುಣ್ಸೋೈತ್ರಿ 15 ಬೈ 12. ಅವೆಲ್ಲರ ಮನೆ ಮಾತಾಡ್ಕೊಂಡು ಬಂದೈತಿ. ಇನ್ನೊಂದು 2-3 ದಿನದಾಗ ಸೌಂಡ್ ಕುಣ್ಸ್ತೈತಿ, ಅದು ವ್ಲಾಗ್ ಮಾಡ್ತಾನೆ ನೋಡೋರ್ದು. ಈಗ ಇಲ್ಲದ ಟ್ರಾಕ್ಟರ್ದಾಗ ಗಾಡಿ ಪೂಜೆ ಎಲ್ಲ ಮಾಡಿದ್ರಿ. ಗಾಡಿ ಇಲ್ಲದ್ರೆ ಈಗ ಪಾಪ ಹಾರ ತೊಗೊಂಡ್ರೆ ಹಾರ ಬೇಕಿದು. ಅಲ್ಲದ್ರ ಟ್ರಾಕ್ಟರ್ ಬಿ ಪೂಜೆ ಎಲ್ಲ ಮಾಡಿದ್ರಿ. ಟ್ರಾಕ್ಟರ್ ಇಲ್ಲದ್ರೆ ನೀನು ದೊಡ್ಡ ಹಾರ ತೊಗೊಂಡೈತ್ರಿ. ಯಾಕಂದ್ರೆ ದೊಡ್ಡ ಹಾರ ಇತ್ತು, ಯಾಕಂದ್ರೆ ಚಂದ ಕಾಣಿಸ್ತೈತಿ. ದೊಡ್ಡ ಹಾರ ಇತ್ತಂದ್ರೆ ಮಸ್ತ್ ಕಾಣಿಸ್ತೈತಿಲ್ಲ. ಚಿಕ್ಕ ನೋಡ್ರಿ. ಇನ್ನಿಲ್ದ್ರ ಮನ್ಯಾಗ ಇಲ್ಲದ್ರ ಲಕ್ಷ್ಮೀ ಪೂಜೆ ತಯಾರಿ ನಡೆದೈತ್ರಿ. ನೋಡ್ರಿ ಗೌಡ್ರ, ಇಲ್ಲಿ ನೋಡ್ರಿ ನಮ್ಮ ಮನ್ಯಾಗ ಇವ ಏನಾಯ್ತು, ಲಕ್ಷ್ಮೀ ಪೂಜೆ ತಯಾರಿ ನಡೆದೈತ್ರಿ. ಈಗ ಇದ್ರ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿದ್ರಿ, ತೋರಿಸ್ತಾನ ಬರ್ರಿ. ನೋಡ್ರಿ ತೋರಿಸ್ತಾರೆ ಸರಿ. ನೋಡ್ರಿ, ಲಕ್ಷ್ಮೀ ಪೂಜೆ ಎಲ್ಲ ಮಾಡಿತ್ರಿ. ಮತ್ತಲ್ದ್ರ ದೇವ್ರ ಮುಂದ್ಲದ್ರ ರೊಕ್ಕ ಹಿಡಿದಿರ್ತೀರಿ, ಅದಕ್ಕೆಲ್ಲದ್ರ ಇಲ್ಲಿ ರೊಕ್ಕ ಇಟ್ಟಿದ್ರಿ. ಲಕ್ಷ್ಮೀ ಪೂಜೆ ಮಾಡಿದಂದ್ರೆ ಯಾಕಂದ್ರೆ ಧನ ಬರ್ಲಿ ಅಂತಂದು. ಮತ್ತಲ್ದ್ರ ಇಲ್ಲಿ ಕರ್ಜಿಕಾಯಿ ತರ ಏನೇನು ಮಾಡ್ಯಾರ ನೋಡ್ರಿ ಮಮ್ಮಿ, ಅದೆಲ್ಲ ಇಟ್ಟಿದಾರ್ರಿ. ಇನ್ನಂದ್ರ ಗೌಡ್ರ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಇಲ್ಲದ್ರ ಸಾಯಂಕಾಲ ಐತ್ರಿ. ಈಗ ಅಕ್ಕಗಳು ಮನೆಗೆ ಬಂದಾರ ಮಾಂದ್ರಿಗೆ. ಮತ್ತಲ್ದ್ರ ಪಟಾಕ್ಷಿಗಳು ತೊಗೊಂಬಂದಾರ್ರಿ. ಇದ್ರ ಲಕ್ಷ್ಮೀ ಪೂಜೆ ಮಾಡೋದೈತಿ. ಪೂಜೆ ಮಾಡೋದ ಹೇಗಪ್ಪ ಅದು ಆಗನಿಲ್ಲದ್ರ ಪಟಾಕ್ಷಿ ಆಡ್ತಾನೆ. ಪಟಾಕ್ಷಿ ಯಾವ್ದು ತೋರಿಸ್ತಾನ್ರಿ ನೋಡ್ರಿ. ಗೋಲೆ ಪೂರದ ಹಿಂಗೆ ಹಾಕೋದ್ ಕುಯ್ದ ಅಕ್ಕೋ ಯಾ ಮಾಡ್ಕಿದ್ದೆ? ಏ ಹರಿದಿದೆ ನೋಡಿ ಪಟಾಕ್ಷಿ ಇಲ್ಲದ್ರ ಇದ 15 ಇದ್ರ ಶಾರ್ಟ್ ಐತ್ರಿ. ಇದು ಒಂದು 15 ಶಾರ್ಟ್ ಒಂದು ಐತಿ. ಇವಿಲ್ದದ್ರ ಚಿಮಣಿ ಇದಾವ್ರಿ. ಇವು ಇಲ್ದ್ರ 10 15 ಅದಾವ್ರ, 10 ಅದಾವ ಅನ್ಸೈತಿ. ಇಲ್ಲದ್ರ ಡಬಲ್ದೊಂದು ಶಾರ್ಟ್ ಐತ್ರಿ, ಎರಡು ಶಾರ್ಟ್ ಇದಾವ್ರಿ ಇದ್ರ. ಇದ್ರ 250 ರೂಪಾಯಿ, ಅದು 300, ಇದು ಬಿ 350 ನಾನು ಐತಿ ಸಮಥಿಂಗ್. ಅರುವ ನೀ ಹಾರಿಸ್ತೇನ? ಹಾರಿಸ್ತೆ? ಹಾರ್ಸಕ್ ಬರ್ತೇನೆ ನಿಂಗೆ ನೋಡಿ. ಏ ಗೋಲ್ಯಾ, ನೀ ಯಾವ್ದು ಹಾರ್ಸವ? ಓಯ್, ನೀ ಯಾವ್ದು ಹಾರ್ಸವ? ಅದು ದೊಡ್ಡದು ಹಾರಿಸ್ತೆ? ಅಂಜಿಕ್ ಬರಲ್ಲ? ಅಂಜಲ್ಲ? ಅರು ಅನ್ಸ್ತಾಳಿಲ್ಲ?
ಇಲ್ಲ.
ಆಕೆ ಅಕ್ಕ ಅನ್ಸ್ತಾಳು?
ಅನ್ಸಲ್ಲ.
ಅಂಜ್ಬೇಕದಾಳಲ್ಲ.
ಹಾ.
ಗೋಲೆ, ನಾವಿಲ್ಲದ್ರ ಮನಿ ಕಟ್ಕೊ ಒಂದ್ 2 ಲಾಖ ರೂಪಾಯಿ ರೊಕ್ಕ ಕೊಡ್ಲ? ಕೊಡ್ತಿ?
ನಮ್ ಕಡೆ
ಇದಾವ? 2 ಲಾಖ ರೂಪಾಯಿ ರೊಕ್ಕ ಕೊಡ್ತಿ? ಎಲ್ಲಿ ಇದಾವ ನಿನ್ ಕಡೆ 2 ಲಾಖ ರೂಪಾಯಿ? 100 ಇದಾವ? ಲಾಖ ಬೇಕಾದಾವ. 2 ಲಾಖ ರೂಪಾಯಿ ಕೊಡ್ತಿ? ಕೊಡ್ತೇನಿಲ್ಲ? ನೀ ಕೊಡ್ತೇನಿಲ್ಲ? ಹಾ.
ನಮ್ಮ ಮಮ್ಮಿನ ಕಡೆ.
ಇದಾವ ರೊಕ್ಕ?
ಪಪ್ಪನ ಕಡೆ, ಮಮ್ಮಿನ ಕಡೆ.
ಎಷ್ಟ್ ಅದಾವ ನಿಮ್ ಕಡೆ ರೊಕ್ಕ?
5000.
ಈಗ ಇಲ್ಲದ್ರ ರೀ ನಾವು ಪಟಾಕ್ಷಿಗಳು ಇದಾವಲ್ಲ, ಪಟಾಕ್ಷಿಗಳು ತಗ್ ತಗ್ ತೋರ್ಸ್ತೀನಿ ಯಾವ ಥರ ಇದಾವ ಅಂತ. ಐತಲ್ದ್ರ ಹಾರ್ಸೋಣ್ರಿ ಅಂತ. ಇದಂದ್ರ ಎರಡು ಶಾರ್ಟ್ 250 ರೂಪಾಯಿ ಕೊಡ್ತಾನೆ ಐತಿ. ಹಾ, ಎರಡು ಎರಡು ಹಾರ್ದೈತಿ ಮೇ ಬಿ. ಎರಡು ಶಾರ್ಟ್ ಏನಾರು ಬೇರೆ ಒಂದೇ ಐತಿ ಒಳಗ ನೋಡ್ರಿ ಅಂತ. ಏಯ್ ಗಪ್ಪ, ಒಂದೇ ಐತ್ರಿ. ಇವೆಲ್ಲ ಎರಡು ಹಾರ್ತವ ಇದಾರು ನೋಡ್ರಿ. ಪಚ್ಚೆ ಐತಲ್ರಿ ದೊಡ್ಡದು, 250 ರೂಪಾಯಿ, 250. ನಾವೇನಂದ್ರ ಇವು ಚಿಮಣಿಗಳು ಅದಾವು ನೋಡಿ. ದೊಡ್ಡ ಬಾಕ್ಸ್ ಕಾಮ್ಸಲ್ಲ ಹೆಂಗ್ ಮಾಡಿದಾರ ನೋಡ್ರಿ ಸೈಡ್. 1, 2, 3, 4, 5, 6, 7, 8, 9, 10, 10 ಚಿಮಣಿ ಇದಾವ್ರಿ. ನೆಕ್ಸ್ಟ್ ಇವೆಲ್ಲ ಬಿಸ್ಗೋಲ್ ಅದಾವ್ರಿ ಪ್ಯಾಕೆಟ. ಇದು ಅಂದ್ರೆ 15 ಶಾರ್ಟ್ ಏನಾರಲ್ಲ, 15 ಶಾರ್ಟ್ ಅಲ್ಲಿ ತೆಗೆದು ಹೊರಗೆ ಆಡ್ಸೊಂಡ್ರತ್ತ. ಫಸ್ಟ್ ಇಲ್ದ್ರ ಶಾರ್ಟ್ ಆಡ್ಸೊಂಡ್ರಿ ಬರ್ರಿ.
ಬರ್ರಿ.
ಏನಿಲ್ಲ, ಏನ ಹತ್ತಿದೇವು. ಈಗ ಇಲ್ಲದ್ರ ನಮ್ ಗೋಲು ಮತ್ತವರು ಇಲ್ಲದ್ರ ದೀಪಾವಳಿ ಇಲ್ಲದ್ರ ವಿಶ್ ಮಾಡ್ತಾರ ನೋಡ್ರಿ. ಗೋಲೆ, ಹ್ಯಾಪಿ ದೀಪಾವಳಿ ಏನು?
ಹ್ಯಾಪಿ ದಿವಾಲಿ.
ಯಾ <laughs> Diwali. Aruni?
Happy Diwali.
Happy Deepavali.
ಎಲ್ಲರಿಗೂ ಹ್ಯಾಪಿ ದಿವಾಲಿ.
ಹಾ, ಎಲ್ಲರಿಗೂ.
ಎಲ್ಲರಿಗೂ ಹ್ಯಾಪಿ ದಿವಾಲಿ.
<laughs> ಬಿಳಾಳಿ ದಿಳಾಳಿ ಬಿಳಾಳಿ, ನೀ ಹತ್ರಾಗಿದ್ದಿ. ನಮ್ಮ ಹುಡುಗಿನ ಸಣ್ಣದಿದ್ರಿ, ಅಡ್ಜಸ್ಟ್ ಮಾಡ್ಕೋರಿ. ಏ ಏನಾಯ್ತು?
ಎಲ್ಲರಿಗೂ ಹ್ಯಾಪಿ ದಿವಾಲಿ.
ಹ್ಯಾಪಿ ದಿವಾಲಿ.
ಎಲ್ಲರಿಗೂ ಹ್ಯಾಪಿ ದಿವಾಲಿ.